ಇದು ಕರುನಾಡಿನ ಎರಡು ಅತಿ ದೊಡ್ಡ ಶೋಗಳ ಮಹಾಮಿಲನ.
ಕುರಿ ಹಂಗಂದ್ರೆ ಇಷ್ಟ ದಿನ ನೀನ್ ಬಾಯ್ ಆಗಿರ್ಲಿಲ್ಲ.
ಪಾತ್ರಧಾರಿ
ಅವನದಾದಂಥ ಒಂದು ವ್ಯಕ್ತಿತ್ವ.
ದಾರಿ ಕೊಟ್ಟ.
ಅವತ್ತಿನಿಂದ ಇವತ್ತಿನವರೆಗೂ ಆ ಸಿಂಪ್ಲಿಸಿಟಿನ ಮೇಂಟೈನ್
ದಿನ ಆಡಿಸಿ ಬಿಟ್ಟ.
ಹಂಗೆ ಇರು ಗುರು, ನಿಂಗೆ ಸಲ್ಯೂಟ್ ಕಣ ನಿಮ್ಗೆ.
ಕೊನೆಗೆ ನನ್ನ ಗೆಲ್ಲಿಸಿ.
ಸ್ನೇಹಿತರೆ, ಮತ್ತೊಂದು ಚಿಂದಿಯಾಗಿರುವ ವಿಡಿಯೋಗೆ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವ ಬಾಯ್ಸ್ ವರ್ಸಸ್ ಗರ್ಲ್ಸ್ ಮತ್ತು ಮಜಾ ಟಾಕೀಸ್ನ ಮಹಾಮಿಲನದ ಪ್ರೋಮೋ ಇದೀಗ ರಿಲೀಸ್ ಆಗಿರುವಂಥದ್ದು ಸಖತ್ ಎಂಟರ್ಟೈನ್ಮೆಂಟ್ ಆಗಿದೆ. ಯಾಕಂದ್ರೆ ಮತ್ತೆ ಟಿವಿಯಲ್ಲಿ ತುಂಬಾ ದಿನ ಆದ್ಮೇಲೆ ಹನುಮಂತು ಕಾಣಿಸ್ಕೊಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಕುರಿ ಪ್ರತಾಪ್ ಮತ್ತು ಶುಭಾ ಪುಂಜ ನಡುವಿನ ಪಂಚಿಂಗ್ ಡೈಲಾಗ್ಗಳು, ಭಟ್ರು ಹನುಮಂತನ ಬಗ್ಗೆ ಹಾಡಿರುವ ಮಾತುಗಳು ಎಲ್ಲವೂ ಎಲ್ಲವೂ ಕೂಡ ಸಖತ್ ಮಜಾ ಕೊಡ್ತಾ ಇದೆ. ಈ ಕುರಿತಾದ ಕಂಪ್ಲೀಟ್ ಸ್ಟೋರಿ ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಮ್ಯಾಟ್ರಿಗೆ ಬರೋಣ.
Hi darling, how are you? ಇದ ಮಹಾಮಿಲನ ಅಂದ್ರೆ
ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಹೋದ್ಮೇಲೆ ಹನುಮಂತು ಒಂದೆರಡು ಎಪಿಸೋಡ್ಗಳಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಪ್ರೋಗ್ರಾಮ್ನಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ರೆ ನಂತರ ನಮ್ಮ ಹಳ್ಳಿ ಹೈದ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಎಲ್ಲಿ ಹೋದ? ಬಿಗ್ ಬಾಸ್ ಗೆದ್ದ ಮೇಲೆ ಫುಲ್ ಚೇಂಜ್ ಆಗ್ಬಿಟ್ನಾ? ಲೈಟ್ ಆಗಿ ದಿಮಾಕು ಗಾಂಚಾಲಿ ಎಲ್ಲರಿಗೂ ಬಂದಾಗೆ ಹನುಮಂತನಿಗೂ ಬಂತ ಅಂತ ನೋಡಿದ್ರೆ ಪಾಪ ಗುರು. ಈಗಲೂ ಬಿಗ್ ಬಾಸ್ ಗೆದ್ದ ಮೇಲೂ ಹನುಮಂತು ಫಸ್ಟ್ ಹೆಂಗೆ ಇನ್ನೋಸೆಂಟ್ ಆಗಿ ಇದ್ನೋ ಈಗಲೂ ಹಂಗೆ ಇದ್ದಾನೆ ಗುರು. ಈ ಬಗ್ಗೆ ಭಟ್ರು ಹನುಮಂತನ ಬಗ್ಗೆ ಏನ್ ಹೇಳಿದ್ದಾರೆ ನೀವೇ ನೋಡಿ.
ಕೊಟ್ಟ.
ಅವತ್ತಿನಿಂದ ಇವತ್ತಿನವರೆಗೂ ಆ ಸಿಂಪ್ಲಿಸಿಟಿನ ಮೇಂಟೈನ್ ಮಾಡ್ಕೊಂಡು ಹಂಗೆ ಇರು ಗುರು, ನಿಂಗೆ ಸಲ್ಯೂಟ್ ಕಣ ನಿಮ್ಗೆ.
ಬಿಗ್ ಬಾಸ್ ಗೆದ್ದವರ ಮಾತು ಹಾಗಿರ್ಲಿ, ಬಿಗ್ ಬಾಸ್ಗೆ ಹೋಗಿ ಬಂದವರು ಅದೆಷ್ಟೋ ಜನಕ್ಕೆ ಈಗಲೂ ತಲೆನೇ ನಿಲ್ತಿಲ್ಲ. ಅಂಥವರ ನಡುವೆ ಪಾಪ ನಮ್ಮ ಹನುಮಂತಗೆ ಈಗಲೂ ಗಾಂಚಲಿ ಆಗ್ಲಿ ದೌಲತ್ತಾಗ್ಲಿ ಈಗಲೂ ಬಂದಿಲ್ಲ. ಇದು ಇವನ ಒರಿಜಿನಲ್ ಗುಣ ಅನ್ನಬಹುದು. ಇನ್ನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಹಾಗೂ ಮಜಾ ಟಾಕೀಸ್ನ ಮಹಾಮಿಲನದ ಮ್ಯಾಟ್ರಿಗೆ ಬರೋದಾದ್ರೆ ಶನಿವಾರ ಮತ್ತು ಭಾನುವಾರದ ಎರಡು ಸಂಚಿಕೆಗಳಲ್ಲಿ ಎರಡು ತಂಡದವರು ಮಹಾಮಿಲನವಾಗ್ತಿದ್ದಾರೆ. ಈ ಮಹಾಮಿಲನದ ಬಾಯ್ಸ್ ವರ್ಸಸ್ ಗರ್ಲ್ಸ್ ಟೀಮ್ ಕಡೆಯಿಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೀಡಿದ್ದಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು.
Non-stop entertainment.
ಇವತ್ ನಾವು ಮಜಾ ಟಾಕೀಸ್ ಅಲ್ಲ, ಬಾಯ್ಸ್.
ಇನ್ನು ಮಜಾ ಟಾಕೀಸ್ ಕಡೆಯಿಂದ ನಕ್ಕು ನಗಿಸುವಂತ ಸ್ಕಿಟ್ ಒಂದನ್ನ ಮಾಡಿದ್ದಾರೆ. ಅದು ಕೂಡ ಸಖತ್ ಮಜಾ ಕೊಡುವುದರಲ್ಲಿ ಅನುಮಾನವೇ ಇಲ್ಲ. ಈ ಎರಡನ್ನು ಮೀರಿಸುವಂತಹ ಅದ್ಭುತ ಪರ್ಫಾರ್ಮೆನ್ಸ್ ಕೂಡ ನೀಡಿದ್ದಾರೆ ಎರಡು ತಂಡದವರು. ಸಖತ್ತಾಗಿ ನಕ್ಕು ನಗಿಸಿದ್ದಾರೆ.
ಟಾಕೀಸು
ನಾನ್ ಪಿಕ್ಚರ್ ನೋಡ್ಬೇಕು. ಪ್ರಶಾಂತ್ ನನ್ನದು ಯಾಕೆ ಮೇಕಪ್ ಇಲ್ಲದೆ ಬಂದ್ಬಿಟ್ಟಿದ್ಯಾ?
ನಾನೇ ಸರ್.
ಬಾಯ್ಸ್ ವರ್ಸಸ್ ಗರ್ಲ್ಸ್ ಹಾಗೂ ಮಜಾ ಟಾಕೀಸ್ನ ಎಲ್ಲ ಪ್ಲೇಯರ್ಸ್ಗಳು ನಗಿಸೋದ್ರಲ್ಲಿ, ಎಂಟರ್ಟೈನ್ಮೆಂಟ್ ನೀಡೋದ್ರಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಾರ್ಯಕ್ರಮ ವೀಕೆಂಡ್ನಲ್ಲಿ ಪ್ರಸಾರ ಆಗ್ತಿರುವ ಕಾರಣ ಒಳ್ಳೆ ಟಿ ಆರ್ ಪಿ ರೇಟಿಂಗ್ ಕೂಡ ರೀಚ್ ಆಗೋದ್ರಲ್ಲಿ ಅನುಮಾನ ಇಲ್ಲ. ಅದರಲ್ಲೂ ಹನುಮಂತ ಇದ್ದಾನೆ ಅಂದರೆ ಕೇಳಬೇಕೆ, ಎಂಟೈರ್ ಪ್ರೋಗ್ರಾಮೇ ಚಿಂದಿ ಚಿತ್ರಾನ್ನ ಅನ್ನಬಹುದು. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಪ್ರೋಗ್ರಾಮ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
Hi darling, how are you? ಇದ ಮಹಾಮಿಲನ ಅಂದ್ರೆ
ಕುರಿ ಹಂಗಂದ್ರೆ ಇಷ್ಟ ದಿನ ನೀನ್ ಬಾಯ್ ಆಗಿರ್ಲಿಲ್ಲ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.